ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಆದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಐವತ್ತೊಂದನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶನಿವಾರದಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸ್ಥಳ ಎಚ್ ಎಂ ಗಂಗಾಧರಯ್ಯ ವೃತ್ತದ ಬಳಿ
ಧ್ವಜಾರೋಹಣ ಮತ್ತು ಸ್ಪರ್ಧೆಗಳ ಉದ್ಘಾಟನೆ ನಡೆಯಲಿದೆ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ಕನ್ನಡ, ಕನ್ನಡ, ಕಸ್ತೂರಿ ಕನ್ನಡ. ಎಂದಿನಂತೆ ನಾವು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ಈ ಬಾರಿ ನಾವು ಅರವತ್ತೆಂಟನೆಯ ಕರ್ನಾಟಕ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಕರ್ನಾಟಕದಾದ್ಯಂತ ಆಚರಿಸಿದ್ದೇವೆ. ಇಂದು ಐವತ್ತೊಂದನೆಯ ಕನ್ನಡೋತ್ಸವವನ್ನು ನಮ್ಮ ಕಾಲೇಜಿನಲ್ಲಿ, ವಿಶೇಷವಾಗಿ ಕನ್ನಡೋತ್ಸವವನ್ನು ನಮ್ಮ ಕಾಲೇಜಿನಲ್ಲಿ ಆಚರಿಸುತ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತಿದ್ದೇನೆ.
ನಮ್ಮ ಕಾಲೇಜಿನಲ್ಲಿ ಆಯೋಜಿಸುತ್ತಿರುವ ಕನ್ನಡ ರಾಜ್ಯೋತ್ಸವ ಹಬ್ಬಕ್ಕೆ ಆಗಮಿಸುತ್ತಿರುವ ಎಲ್ಲ ಗಣ್ಯರನ್ನು ನಾನು ಸ್ವಾಗತಿಸುತ್ತೇನೆ. ಇದರಲ್ಲಿ ಮುಖ್ಯವಾಗಿ ಅಧ್ಯಕ್ಷತೆಯನ್ನು ವಹಿಸುತ್ತಿರುವವರು ಸವ್ಯಸಾಚಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಮಂತ್ರಿ, ಕರ್ನಾಟಕ ಸರ್ಕಾರ ಹಾಗೂ ಕುಲಾಧಿಪತಿಗಳು, ಸಾಹೇ ತುಮಕೂರು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಗಣ್ಯರಾದ ಡಾಕ್ಟರ್ ಕೆ ಬಿ ಲಿಂಗೇಗೌಡ, ಉಪಕುಲಪತಿಗಳು, S S H E Tumakuru.
Doctor M Z Kurian, ಕುಲಸಚಿವ, ಸಾಹೇ ತುಮಕೂರು. ಡಾಕ್ಟರ್ ಜಿ ಗುರುಶಂಕರ್, ಪರಿಷಾಂಗ ನಿಯಂತ್ರಕರು, ಸಾಹೇ ತುಮಕೂರು.
ಡಾಕ್ಟರ್ ವಿವೇಕ್ ವೀರಯ್ಯ, ಕುಲಾಧಿಪತಿಗಳ ಸಲಹೆಗಾರರು, ತುಮಕೂರು.
ಡಾಕ್ಟರ್ ಎಂ ಎಸ್ ರವಿಪ್ರಕಾಶ, ಪ್ರಾಂಶುಪಾಲರು, S S I T Tumakuru.
ಈ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾದ ಡಾಕ್ಟರ್ ನಾಗಭೂಷಣ್ ಬಗ್ಗನಡು, ಲೇಖಕರು, ವಿವಿ ವಿಜ್ಞಾನ ಕಾಲೇಜು, ತುಮಕೂರು ವಿಶ್ವವಿದ್ಯಾನಿಲಯ, Tumakuru.
Doctor Shruti Hegde, Miss Universal Petite ಎರಡು ಸಾವಿರದ ಇಪ್ಪತ್ನಾಲ್ಕು. ಸಾಂಸ್ಕೃತಿಕ ಮತ್ತು ಕಲಾ ಸಮಿತಿ ಸಂಚಾಲಕರು ಡಾಕ್ಟರ್ ಎಂ ಎನ್ ಈಶ್ವರಪ್ಪ, ಮುಖ್ಯಸ್ಥರು, ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ವಿಭಾಗ, S S I T Tumakuru.
ಜೀವಿಕಾ, ವಿಷಯ ಏನು ಗೊತ್ತಾಯ್ತಾ?
ಏನ್ ಕಿರಣ್, ಇಂಟರ್ನಲ್ ಸೆಟ್ ಮಾಡಿದಾರಾ?
ಅಯ್ಯೋ ದಡ್ಡಿ, ಬರೀ ಇಂಟರ್ನಲ್ಸ್ ಅಲ್ಲ, ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಕಾಲೇಜ್ನಲ್ಲಿ ಕನ್ನಡ ರಾಜ್ಯೋತ್ಸವ ಇದೆ ಅಂತ.
ಕನ್ನಡ ರಾಜ್ಯೋತ್ಸವನ? ಅದೇ ಭಾಷಣ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ. ಅದೇ ಭಾಷಣ, ಅದೇ ಬೂಂದಿ ಖಾರ.
ಬರೀ ಭಾಷಣ ಬೂಂದಿಕಾರ ಅಲ್ಲ, ಈ ಸಲ ಕಾರ್ಯಕ್ರಮಗಳು ಇದೆಯಂತೆ.
ಕಾರ್ಯಕ್ರಮನ ಏನೇನು?
ನಾಟಕ, ಬೀದಿ ನಾಟಕ, ಛಾಯಾಗ್ರಹಣ ಮತ್ತೆ ನಮ್ಮ ನೊಂದ ಕವಿಗಳಿಗೆ ಕವಿತಾ ಸ್ಪರ್ಧೆ.
ಅಷ್ಟೇ ಅಲ್ಲ, ಮೆಹಂದಿ, ರಂಗೋಲಿ, ಏಕಪಾತ್ರಾಭಿನಯ, ಗಾಯನ ಮುಂತಾದ ಕಾರ್ಯಕ್ರಮ ಆಯೋಜಿಸಲಾಗಿದೆ.
ಇನ್ನೊಂದು ವಿಶೇಷತೆ ಇದೆ.
ಏನ್ ವಿಶೇಷ?
ಅಚ್ಚುಕಟ್ಟಾದ ಉಡುಪನ್ನು ಹಾಕೋ ನಮ್ಮ ಹುಡುಗ ಹುಡುಗಿರಿಗೆ ಮಿಸ್ಟರ್ ಆ್ಯಂಡ್ ಮಿಸ್ ಎತ್ನಿಕ್ ಪ್ರಶಸ್ತಿನ ನೀಡಲಿದ್ದಾರೆ.
ಓ ಹೌದಾ, ಅದನ್ನ ನಾವೇ ತಗೊಳ್ಳೋಣ ಹಾಗಾದ್ರೆ.
ಇನ್ನೇನ್ ತಡ, ನಾವಂತೂ ಹೋಗ್ತಿದ್ದೀವಿ, ನೀವು ಬನ್ನಿ, ಭಾಗವಹಿಸಿ.
ನಾವಂತೂ ಹೋಗ್ತಿದ್ದೀವಿ, ನೀವು ಬನ್ನಿ, ಭಾಗವಹಿಸಿ. ಧನ್ಯವಾದಗಳು.
ಧನ್ಯವಾದಗಳು.
ಈ ಕನ್ನಡ ರಾಜ್ಯೋತ್ಸವನ ಎಲ್ಲರೂ ಅದ್ದೂರಿಯಾಗಿ ಆಚರಿಸೋಣ. ನಾವು ಬರ್ತೀವಿ, ನೀವು ಬನ್ನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಗಲ್ಲಿ ಗಲ್ಲಿಗೆ.